ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಆಸಾಮಿ ಮಣಿ ಅಲಿಯಾಸ್ ಮಣಿಕಂಠ ಅಲಿಯಾಸ್ ಮಣಿಕಂಠರಾಜೇಗೌಡ, ಈತ ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಟುವಟಿಕೆಯಲ್ಲಿರುವಂಥ ಆಕ್ಟಿವ್ ರೌಡಿ ಶೀಟರು. ಈತನ ಚಟುವಟಿಕೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಈತನ ಉಪಟಳ ನರಸೀಪುರ ಠಾಣಾ ವ್ಯಾಪ್ತಿಯಲ್ಲಿ ಜಾಸ್ತಿ ಆಗಿದ್ದರಿಂದ ಸಾರ್ವಜನಿಕರಿಂದ ಹಲವಾರು ದೂರುಗಳು ಬಂದಿತ್ತು. ಈತ ಅಧಿಕೃತವಾಗಿ ಪುರಸಭೆಯಿಂದ ಟೆಂಡರ್ ತಗೊಂಡು ಮನಸ್ಸೋ ಇಚ್ಛೆ ವಸೂಲಿ ದಂಧೆಗಿಳಿದಿದ್ದಾನೆ. ತಾನು ಟೆಂಡರ್ ತಗೊಂಡು ತಾನು ವಸೂಲಿ ಮಾಡದೆ ಅವನ ಸಹಚರನ್ನ ಮುಂದಿಟ್ಕೊಂಡು ವಸೂಲಿ ಮಾಡಿಸ್ತಿದ್ದಾನೆ. 50 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ, ಕೊಡದೇ ಇರೋರಿಗೆ ಎದುರಿಸೋದು, ಒಂದು ಗಲಾಟೆನೂ ಮಾಡಿದ್ದಾರೆ. ಈ ಥರ ಎಲ್ಲ ದೂರುಗಳಿದ್ದರಿಂದ ಮತ್ತೆ ಇನ್ನೂ ಬಹಳಷ್ಟು ಸಮಾಜಘಾತಕ ಕೆಲಸಗಳಲ್ಲಿ ಈತ ಕೈ ತೂರಿಸ್ತಾ ಇದ್ದದ್ದು ಎಲ್ಲವನ್ನು ಗಮನಿಸಿ ಈತನ್ನ ಟಿ.ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಗಡೀಪಾರು ಮಾಡಬೇಕು ಬೇರೊಂದು ಜಿಲ್ಲೆಗೆ ಅಂತೇಳಿ ನಾವು ನಮ್ಮ ಇಲಾಖೆಯ ಮೇಲಾಧಿಕಾರಿಗಳ ಮುಖಾಂತರ ವರದಿಯನ್ನು ಸಲ್ಲಿಸಿದ್ವಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಮೈಸೂರು ವಿಭಾಗದವರಿಗೆ. ಈತನಿಂದ ಟಿ.ನರಸೀಪುರ ಠಾಣಾ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಅನಾಹುತಗಳು, ಅವಘಡಗಳು ಆಗಬಾರ್ದು ಅಂತೇಳಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳು ವಿಚಾರಣೆಯನ್ನು ನಡೆಸಿ ಈ ಪ್ರಕರಣದಲ್ಲಿ ಮಣಿಕಂಠರಾಜ್ ಗೌಡ, ನಮ್ಮ ಠಾಣಾ ರೌಡಿ ಶೀಟರ್, ಈತನನ್ನು 6 ತಿಂಗಳ ಕಾಲ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಸಿಂಧನೂರು ಉಪವಿಭಾಗದ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಮಾಡಿ ಆದೇಶವನ್ನು ಮಾಡಿದ್ದಾರೆ. ಮಾನ್ಯ ಉಪವಿಭಾಗಾಧಿಕಾರಿಗಳ ಆದೇಶದಂತೆ ಸದರಿ ರೌಡಿ ಆಸಾಮಿಯನ್ನ ಇವತ್ತು ಬೆಳಗ್ಗೆ ಟಿ.ನರಸೀಪುರದ ಇರಿಗೇಷನ್ ಡಿಪಾರ್ಟ್ಮೆಂಟ್ನ ಐಬಿಯಲ್ಲಿ ಇರುವಂಥ ಅಧಿಕಾರಿಗಳಿಗೆ ಗಮನಕ್ಕೆ ಇಲ್ಲದೆ ಐಬಿ ಒಳಗೆ ಸೇರಿಕೊಂಡು ಐಬಿ ಒಳಗೆ ಕೂತಿದ್ದ. ಆತನ್ನ ವಶಕ್ಕೆ ಪಡ್ಕೊಂಡು ಠಾಣೆ ಕರ್ಕೊಂಡ್ಬಂದಿದ್ದೀವಿ. ಈಗ ನಮ್ಮ ಪೊಲೀಸವರು ಬೆಂಗಾವಲಿನಲ್ಲಿ ಆತನ್ನ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಆದೇಶವನ್ನು ಪಾಲನೆ ಮಾಡೋದಕ್ಕೆ ನಮ್ಮ ಪೊಲೀಸವರು ಬೆಂಗಾವಲಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ. ಆತನಿಗೆ ನರಸೀಪುರ ಪೊಲೀಸ್ ಠಾಣೆಯಿಂದ ಗಡೀಪಾರು ಆಗಿದ್ದಾನೆ ಈ ರೌಡಿ ಆಸಾಮಿ. ಈ ವಿಚಾರವನ್ನು ತಮ್ಮ ಗಮನಕ್ಕೆ ತಿಳಿಸಕ್ಕೆ ಬಯಸ್ತೇನೆ. ಟಿ.ನರಸೀಪುರದಲ್ಲಿ ಸಾರ್ವಜನಿಕರು ಈ ರೌಡಿ ಚಟುವಟಿಕೆಯಿಂದ, ಈ ಮಣಿಕಂಠ ಗೌಡ ರೌಡಿ ಆಸಾಮಿಯಿಂದ ಯಾರ್ಯಾರು ಬಾಧಿತರಾಗಿದ್ರು ಅವರೆಲ್ಲರೂ ಯಾವುದೇ ಅಂಜಿಕೆ, ಅಳುಕು ಇಲ್ಲದೆ, ಭಯ ಇಲ್ಲದೆ, ನಿರ್ಭೀತಿಯಿಂದ ಇರಲಿಕ್ಕೆ ನಾನು ಕೋರ್ಕೊಳ್ತೀನಿ. ನಿಮ್ಗೆ ಯಾವುದೇ ರೀತಿ ಭಯ, ಭೀತಿ, ಅಂಜಿಕೆ ಇದ್ದರೆ ದಯಮಾಡಿ ಪೊಲೀಸ್ ಇಲಾಖೆನ ಸಂಪರ್ಕ ಮಾಡಿ. ನಾವು ನಿಮಗೆ ರಕ್ಷಣೆಯನ್ನು ಕೊಡ್ತೀವಿ ಈ ರೌಡಿಗಳಿಂದ.